ಎಲ್ಲರಿಗೂ ನಮಸ್ಕಾರ. ನಾನು ಡಾ.ಬಸವರಾಜು ಬಿ,ಸಿ, ಬೆಂಗಳೂರು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ರಸಾಯನಶಾಸ್ತ್ರ ವಿಭಾಗದಲ್ಲಿ ನಾನು ಅಧ್ಯಾಪಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಡಾಕ್ಟರ್ BR ಅಂಬೇಡ್ಕರ್ ಅವರು ಬರೆದಿರುವ ಕೃಷಿಯನ್ನು ಒಂದು ರಾಷ್ಟ್ರೀಯ ಕೈಗಾರಿಕೆಯನ್ನಾಗಿ ಪರಿಗಣಿಸಬೇಕು ಎನ್ನುವ ಭಾಗವನ್ನು ಓದ್ತಾ ಇದ್ದೀನಿ. ಇದನ್ನು ಓದೋದಕ್ಕೂ ಮೊದಲು ಇದಕ್ಕೆ ಪೂರಕವಾಗಿ ಒಂದೆರಡು ವಿಷಯಗಳನ್ನ ಹಂಚಿಕೊಳ್ಳೋಣ ಅಂತ ಅನ್ನಿಸ್ತಾ ಇದೆ. ನಮಗೆಲ್ಲ ಗೊತ್ತಿರೋ ಹಾಗೆ ಭಾರತೀಯ ಕೃಷಿ ಬಿಕ್ಕಟ್ಟಿನಲ್ಲಿದೆ, ಭಾರತೀಯ ರೈತನೂ ಕೂಡ ಬಿಕ್ಕಟ್ಟಿನಲ್ಲಿದ್ದಾನೆ. ಇದು ಈಗಿನ ಕಥೆಯಲ್ಲ, ಕಳೆದ ಹಲವು ದಶಕಗಳಿಂದಲೇ ಭಾರತೀಯ ಕೃಷಿ ಮತ್ತು ರೈತ ಇಬ್ಬರು ಬಿಕ್ಕಟ್ಟಿನಲ್ಲಿದ್ದಾರೆ. ಈ ಕೃಷಿ ಬಿಕ್ಕಟ್ಟಿನಲ್ಲೇನಿದೆ, ಇದಕ್ಕೆ ಪರಿಹಾರವಾಗಿ ನಮ್ಮೆಲ್ಲ ಸರ್ಕಾರಗಳು ಕಂಡುಕೊಂಡಿದ್ದು ಖಾಸಗೀಕರಣ. ಕಡೆಯ 2-3 ದಶಕಗಳಿಂದ ಈಚೆಗೆ ಕೃಷಿಗೆ ಸಂಬಂಧಿಸಿದ ಅನೇಕ ಚಟುವಟಿಕೆಗಳನ್ನು ಖಾಸಗೀಕರಣಗೊಳಿಸುವುದರ ಮೂಲಕ ಬಹುತೇಕ ಪರೋಕ್ಷವಾಗಿ ಕೃಷಿಯಲ್ಲಿನ ಬಿಕ್ಕಟ್ಟಿಗೆ ಪರಿಹಾರ ಕಂಡುಕೊಳ್ಳುವಂಥ ಕೆಲಸವನ್ನು ಸರ್ಕಾರಗಳು ಮಾಡ್ತಾ ಬಂದಿವೆ, ಯಾವುದೇ ಸರ್ಕಾರ ಇರಲಿ. ಆದರೆ ಖಾಸಗೀಕರಣಗೊಳಿಸಿದರೂ ಕೂಡ ಪರೋಕ್ಷವಾಗಿ ರೈತರ ಆತ್ಮಹತ್ಯೆಗಳು ನಿಂತಿಲ್ಲ, ಕಡಿಮೆಯೂ ಆಗಿಲ್ಲ, ಬಿಕ್ಕಟ್ಟು ಕೂಡ ಪರಿಹಾರ ಆಗಿಲ್ಲ. ಕೃಷಿಯಲ್ಲಿನ ಬಿಕ್ಕಟ್ಟು, ರೈತನ ಬಿಕ್ಕಟ್ಟು ಜಾಸ್ತಿ ಆಗ್ತಾನೇ ಇದೆ. ಆದರೆ ಸರ್ಕಾರ ಮಾತ್ರ ಖಾಸಗೀಕರಣವೇ ಉತ್ತರ ಎಂಬಂತೆ ಇತ್ತೀಚೆಗೆ ಇಡೀ ಕೃಷಿಯನ್ನು ಸಂಪೂರ್ಣವಾಗಿ ಖಾಸಗಿಯವರ ಕೈಗೆ ಕೊಡುವಂಥ ಮಸೂದೆಗಳನ್ನು ಕೂಡ ಜಾರಿಗೊಳಿಸಿದೆ. ಇನ್ನೊಂದು ಕಡೆ ಕೃಷಿಯಲ್ಲಿನ ಬಿಕ್ಕಟ್ಟಿನ ನಡುವೆಯೂ ಕೂಡ ನಮ್ಮ ದೇಶದಲ್ಲಿ ಹಲವಾರು ಕಡೆ ರೈತರು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಸಹಕಾರಿ ಕೃಷಿಯನ್ನು ಕೂಡ ಮಾಡೋ ಪ್ರಯತ್ನ ಪಟ್ಟಿದ್ದಾರೆ. ಯಾರು ಈ ಸಹಕಾರಿ ಕೃಷಿಯನ್ನು ಮಾಡಿದ್ದಾರೆ ಅಂಥ ರೈತರು ಮಾತ್ರ ಒಂದು ಮಟ್ಟಿಗೆ ಯಶಸ್ಸನ್ನು ಕಂಡಿರೋದು ನಮ್ಮ ಮುಂದೆ ಇದೆ. ಯಶಸ್ಸು ಅಂದರೆ ಅವರ ಬೆಳೆಗೆ ತಕ್ಕ ಬೆಲೆ, ದುಡಿಮೆಗೆ ತಕ್ಕ ಆದಾಯ ಎಲ್ಲಿ ರೈತರು ಸಹಕಾರಿ ಕೃಷಿಯನ್ನು ಮಾಡಿದರೋ ಅಲ್ಲಿ ಅವ್ರಿಗೆ ಸಿಕ್ಕಿದೆ. ನಮ್ಮ ಮುಂದೆ ಕೇರಳ ಅದಕ್ಕೆ ಒಂದು ದೊಡ್ಡ ಉದಾಹರಣೆಯಾಗಿ ನಿಂತಿದೆ. ಅಂದರೆ ಕೃಷಿಯ ಬಿಕ್ಕಟ್ಟಿಗೆ, ರೈತನ ಬಿಕ್ಕಟ್ಟಿಗೆ ಖಾಸಗೀಕರಣ ಉತ್ತರವಲ್ಲ, ಒಂದು ಮಟ್ಟದ ಸಹಕಾರಿ ಕೃಷಿನೇ ಉತ್ತರ ಅಂತ ಒಂದು ಮಟ್ಟಿಗೆ ನಮಗೆ ಈಗ ಗೊತ್ತಾಗ್ತಾ ಇದೆ. ಆದರೆ ಇದನ್ನು ಡಾಕ್ಟರ್ BR ಅಂಬೇಡ್ಕರ್ ಅವರು 40-50ರ ದಶಕದಲ್ಲೇ ಕಂಪ್ಲೀಟಾಗಿ ರೈತರ ಕೃಷಿ, ಒಟ್ಟಾರೆ ಕೃಷಿ ಒಂದು ಸರ್ಕಾರಿ ಕೈಗಾರಿಕೆಯಾಗಿರಬೇಕು, ಅದರ ಮೂಲಕ ರೈತರಿಗೆ ಸರಿಯಾದ ಆದಾಯ ಸಿಗ್ತದೆ, ಅವರಿಗೆ ದುಡಿಮೆಗೆ ಸರಿಯಾದ ಆದಾಯ ಸಿಗ್ತದೆ ಅನ್ನೋ ಮಾತನ್ನು ಹೇಳಿದರು. ಬನ್ನಿ, ಅಂಬೇಡ್ಕರ್ ಅವರು ಇದರ ಬಗ್ಗೆ ಏನು ಹೇಳಿದ್ದಾರೆ ಅಂತ ಈಗ ಓದೋಣ.
ಅಂಬೇಡ್ಕರ್ ಹೇಳಿರುವಂಥ ಅಂಶಗಳು ಈ ರೀತಿ ಇವೆ. ಕೃಷಿ ಒಂದು ಸರ್ಕಾರಿ ಕೈಗಾರಿಕೆಯಾಗಿರತಕ್ಕದ್ದು. ಖಾಸಗಿಯವರ ಅಧೀನದಲ್ಲಿರುವ ಕೈಗಾರಿಕೆ, ವಿಮೆ, ಕೃಷಿ ಭೂಮಿಗಳನ್ನು ಯಾವುದೇ ಅವರ ಸ್ವಂತದ್ದಾಗಿರಲಿ, ಗೇಣಿಯಾಗಿರಲಿ, ಭೋಗ್ಯದಲ್ಲಿರಲಿ, ಸರ್ಕಾರ ಡಿಬೆಂಚರ್ ರೂಪದಲ್ಲಿ ಯೋಗ್ಯ ಪರಿಹಾರ ನೀಡಿ ಅವುಗಳ ಮೇಲೆ ಸೂಕ್ತ ಹಕ್ಕು ಪಡೆಯಬೇಕು. ಆದರೆ ಭೂಮಿಗೆ ಕೊಡುವ ಪರಿಹಾರದ ಮೊತ್ತ ನಿಗದಿ ಮಾಡುವಾಗ ಅದರ ಪ್ರಾಮುಖ್ಯ, ಏರಬಹುದಾದ ಬೆಲೆ ಮುಂತಾದವುಗಳಿಗೆ ಯಾವುದೇ ವಿಶೇಷ ಗಮನ ಕೊಡತಕ್ಕದ್ದಲ್ಲ. ಈ ಡಿಬೆಂಚರ್ ರೂಪದ ಪರಿಹಾರವನ್ನು ನಗದು ರೂಪದಲ್ಲಿ ಡಿಬೆಂಚರ್ದಾರ ಯಾವಾಗ ಪಡೆಯಬೇಕೆನ್ನುವುದನ್ನು ಸರ್ಕಾರವೇ ತೀರ್ಮಾನಿಸತಕ್ಕದ್ದು. ಈ ಡಿಬೆಂಚರ್ಗಳ ವರ್ಗಾವಣೆಗೆ ಮತ್ತು ವಾರಸುದಾರಿಕೆಗೆ ಆಸ್ಪದವಿರತಕ್ಕದ್ದು. ಆದರೆ ರಾಷ್ಟ್ರೀಕೃತ ಕೈಗಾರಿಕೆಗಳಿಂದ ಡಿಬೆಂಚರ್ ವರ್ಗಾವಣೆ ಪಡೆದುಕೊಂಡವರಿಗಾಗಲಿ ವಾರಸುದಾರಿಕೆ ಪಡೆದುಕೊಂಡವರಿಗಾಗಲಿ ಭೂಮಿಯನ್ನು ಪಡೆಯುವ, ಬಡ್ಡಿ ಪಡೆಯುವ ಅಥವಾ ಅದರ ಮೇಲೆ ಯಾವುದೇ ರೀತಿಯ ಹಕ್ಕು ಚಲಾಯಿಸುವ ಅಧಿಕಾರ ಇರುವುದಿಲ್ಲ. ಸರ್ಕಾರಿ ಕಾನೂನಿನ ಅನ್ವಯ ಡಿಬೆಂಚರ್ದಾರ ನಿಗದಿತ ಬಡ್ಡಿಯನ್ನು ನಗದು ರೂಪದಲ್ಲಿ ಅಥವಾ ಸರ್ಕಾರದ ತೀರ್ಮಾನದಂತೆ ಇನ್ನಾವುದೇ ರೂಪದಲ್ಲಿ ಪಡೆಯಬಹುದು. ಕೃಷಿ ಕೈಗಾರಿಕೆಯನ್ನು ಈ ಕೆಳಕಂಡಂತೆ ವ್ಯವಸ್ಥೆಗೊಳಿಸಬೇಕು. ಸರ್ಕಾರ ಸ್ವಾಧೀನಪಡಿಸಿಕೊಂಡ ಭೂಮಿಯನ್ನು ನಿಗದಿತ ಪ್ರಮಾಣದಲ್ಲಿ ವಿಭಾಗಿಸಿ ಗ್ರಾಮ ನಿವಾಸಿಗಳು ಈ ಕೆಳಕಂಡ ನಿಬಂಧನೆಗಳ ರೀತ್ಯ ಗೇಣಿದಾರರಂತೆ ಬೇಸಾಯ ಮಾಡಲು ಬಿಟ್ಟುಕೊಡತಕ್ಕದ್ದು. ಸಾಮೂಹಿಕ ವ್ಯವಸಾಯ ಪದ್ಧತಿಯಂತೆ ಈ ಭೂಮಿಯನ್ನು ಸಾಗುವಳಿ ಮಾಡತಕ್ಕದ್ದು. ಸರ್ಕಾರ ಕಾನೂನು ಮತ್ತು ನಿರ್ದೇಶನದಂತೆ ಭೂ ಸಾಗುವಳಿ ಪಡೆಯತಕ್ಕದ್ದು. ಉತ್ಪಾದನೆಯ ಖರ್ಚು ಮುಂತಾದ್ದನ್ನು ಬಿಟ್ಟು ಗೇಣಿದಾರರು ಉತ್ಪನ್ನದಲ್ಲಿ ನಿಗದಿಯಾಗಿ ಪಾಲು ಪಡೆಯತಕ್ಕದ್ದು. ಭೂಮಾಲೀಕ, ಗೇಣಿದಾರ, ಭೂಹೀನ ಕೃಷಿ ಕಾರ್ಮಿಕ ಎಂಬ ವ್ಯತ್ಯಾಸವಿಲ್ಲದಂತೆ, ಜಾತಿ ಆಧಾರಿತ ತಾರತಮ್ಯವಿಲ್ಲದಂತೆ ಎಲ್ಲ ಗ್ರಾಮಸ್ಥರಿಗೂ ಭೂಮಿಯನ್ನು ಕೃಷಿಗೆ ಬಿಟ್ಟುಕೊಡತಕ್ಕದ್ದು. ಸಾಮೂಹಿಕ ಕೃಷಿಗೆ ಬೇಕಾಗುವ ಹಣ ಮತ್ತಿತರ ಅನುಕೂಲತೆಗಳಾದ ನೀರು, ದನ, ಉಪಕರಣಗಳು, ಗೊಬ್ಬರ, ಬೀಜ ಇತ್ಯಾದಿಯನ್ನು ಒದಗಿಸುವುದು ಸರ್ಕಾರದ ಹೊಣೆ. ಸಾಮೂಹಿಕ ಕೃಷಿ ಭೂಮಿಯ ಉತ್ಪನ್ನದ ಮೇಲೆ ಸರ್ಕಾರಕ್ಕೆ ಈ ಕೆಳಕಂಡ ಅಧಿಕಾರವಿರುತ್ತದೆ. ಮೊದಲನೆಯದು, ಭೂಕಂದಾಯಕ್ಕಾಗಿ ಒಂದು ಪಾಲು ತೆಗೆದಿಡತಕ್ಕದ್ದು. ಎರಡನೆಯದು, ಸರ್ಕಾರಿ ಡಿಬೆಂಚರ್ ಹೊಂದಿದವರಿಗೆ ಸಾಲ ತೀರಿಸುವ ಸಲುವಾಗಿ ಮತ್ತೊಂದು ಪಾಲು ತೆಗೆದಿಡತಕ್ಕದ್ದು. ಹಾಗೂ ಮೂರನೆಯದು, ಸರ್ಕಾರ ತಾನು ಒದಗಿಸಿದ ಬಂಡವಾಳವನ್ನು ವಾಪಸ್ಸು ಪಡೆಯುವಂತಾಗಬೇಕು. ಮತ್ತು ನಾಲ್ಕನೆಯದು, ಕಾನೂನುಗಳನ್ನು ಧಿಕ್ಕರಿಸಿದವರಿಗೆ ಗೇಣಿಯ ನಿಬಂಧನೆಗಳನ್ನು ಮುರಿದು ಸರ್ಕಾರ ಕೊಟ್ಟ ಬಂಡವಾಳವನ್ನು ಸದುಪಯೋಗಪಡಿಸಿಕೊಳ್ಳದೆ ಸಾಮೂಹಿಕ ಕೃಷಿಯ ಯಶಸ್ಸಿನ ವಿರುದ್ಧ ನಡೆದುಕೊಳ್ಳುವವರಿಗೆ ದಂಡನೆ ವಿಧಿಸಲು ಸರ್ಕಾರಕ್ಕೆ ಅಧಿಕಾರವಿರತಕ್ಕದ್ದು.
ಕಡೆಯದಾಗಿ, ಸಾಮೂಹಿಕ ಕೃಷಿ ಯೋಜನೆಯನ್ನು ಆದಷ್ಟು ಬೇಗ ಜಾರಿಗೊಳಿಸಬೇಕು. ಆದರೆ ಸಂವಿಧಾನ ಜಾರಿಗೆ ಬಂದ 10 ವರ್ಷದ ಅವಧಿಯೊಳಗೆ ಅದು ಜಾರಿಯಾಗತಕ್ಕದ್ದೇ ಹೊರತು ಯಾವುದೇ ಕಾರಣಕ್ಕಾಗಿ ಈ ಅವಧಿಯನ್ನು ವಿಸ್ತರಿಸಲಾಗದು. ಈ ಇಷ್ಟು ವಿಷಯಗಳು, ಈ ಇಷ್ಟು ಅಂಶಗಳು ಅಂಬೇಡ್ಕರ್ ಅವರು ಆಗಲೇ ಸಾಮೂಹಿಕ ಕೃಷಿಯ ಬಗ್ಗೆ ಅಥವಾ ಸಹಕಾರಿ ಕೃಷಿಯ ಬಗ್ಗೆ ಅಥವಾ ಕೃಷಿಯ ರಾಷ್ಟ್ರೀಕರಣದ ಬಗ್ಗೆ ಹೇಳಿರುವಂತಕ್ಕದ್ದು. ಸೊ ಕೃಷಿಯಲ್ಲಿನ ಬಿಕ್ಕಟ್ಟನ್ನು ನೋಡಿದಾಗ ಖಾಸಗೀಕರಣ ಅನ್ನುವುದು ಕೃಷಿಯ ಬಿಕ್ಕಟ್ಟನ್ನು ಪರಿಹಾರ ಮಾಡಿಲ್ಲ ಅಂತ ನಾವು ನೋಡ್ತಾ ಇರುವಾಗ, ಅಲ್ಲಲ್ಲಿ ನಡೀತಾ ಇರುವಂಥ ಸಹಕಾರಿ ಕೃಷಿಗಳು ಒಂದು ಮಟ್ಟಿಗೆ ರೈತನಿಗೆ ಆದಾಯವನ್ನು, ಯಶಸ್ಸನ್ನು ತಂದುಕೊಟ್ಟಿರುವಾಗ ನಮಗೆ ಸ್ಪಷ್ಟವಾಗಿ ಅನ್ನಿಸ್ತದೆ, ಅಂಬೇಡ್ಕರ್ ಅವರು ಸಾಮೂಹಿಕ ಕೃಷಿ ಬಗ್ಗೆ, ಕೃಷಿಯ ರಾಷ್ಟ್ರೀಕರಣದ ಬಗ್ಗೆ ಏನು ಹೇಳಿದಾರೋ ಅಲ್ಲಿ ನಮಗೆ ಕೃಷಿಯ ಬಿಕ್ಕಟ್ಟಿಗೆ ಒಂದು ಮಟ್ಟಿನ ಪರಿಹಾರ ಇದೆ ಅಂತ. ಹಾಗಾಗಿ ಅಂಬೇಡ್ಕರ್ ಅವರು ಏನು ರಾಷ್ಟ್ರೀಕೃತ ಕೃಷಿ ಅಥವಾ ಸಾಮೂಹಿಕ ಕೃಷಿ ಬಗ್ಗೆ ಹೇಳಿದಾರೋ ಅದನ್ನು ಇವತ್ತಿನ ಸಂದರ್ಭಕ್ಕೆ ತಕ್ಕನಾಗಿ ಒಂದು ಮಟ್ಟಿಗೆ ಎಷ್ಟು ಬೇಕೋ ಅಷ್ಟು ಬದಲಾಯಿಸಿಕೊಂಡು ಅಳವಡಿಸಿಕೊಳ್ಳುವುದರಲ್ಲಿ ಕೃಷಿಯ ಬಿಕ್ಕಟ್ಟಿಗೆ ಒಂದು ರೀತಿಯ ಒಂದು ಮಟ್ಟದ ಪರಿಹಾರ ಇದೆ ಅಂತ ಅನಿಸುತ್ತೆ. ಎಲ್ಲರಿಗೂ ಧನ್ಯವಾದಗಳು.